ಸಿನಿಮಾದ ಫಸ್ಟ್ ಲುಕ್ ಪೋಸ್ಟರ್ ರಿಲೀಸ್ ಮಾಡ್ಬೇಕಂತ ಚಿತ್ರತಂಡ ಕೇಳ್ಕೊಳ್ತೀನಿ. First look poster.
Sir sir ಅದೇ ಫಾರ್ಮೆಟ್ ಇಲ್ಲ, ಒಂದು ರಾಮ್ ಕಾಮ್, ಒಂದು ರೊಮ್ಯಾಂಟಿಕ್ ಕಾಮಿಡಿ, ಇದ್ರ ಮಧ್ಯೆ ಒಂದು ಎಮೋಷನಲ್. ಇಲ್ಲ ಸರ್, ಇದು ಬೇರೆ ಜಾನರ್, ಕಂಪ್ಲೀಟ್ ಬೇರೆ ಪ್ಯಾಟರ್ನ್. ಗುರು ಸರ್ನ ಬೇರೆ ಥರ ತೋರಿಸ್ಬೇಕು ಅಂತ ನಾನು ಫಸ್ಟ್ ಟೈಮ್ ಕತೆ ಬೇರೆ ಮಾಡ್ಕೊಂಡಿದ್ದೀನಿ ಸರ್. ಸರ್ ಸಾಂಗ್ಸ್ ನಾಲ್ಕು ಸಾಂಗ್ಸ್, ಅದು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಮಾತಾಡ್ತಾರೆ,
I think ಸಾಂಗ್ಸ್ ಬಗ್ಗೆ ಕೇಳೋದಕ್ಕೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಇದ್ದಾರೆ.
ಮ್ಯೂಸಿಕ್ ಡೈರೆಕ್ಟರ್ ಮಾತಾಡ್ತಾರೆ, ಅವ್ರು ಮಾತಾಡ್ತಾರೆ.
ಸಿನಿಮಾ ನಿರ್ದೇಶಕರನ್ನ ಏನಾದರೂ ಪ್ರಶ್ನೆ ಕೇಳಿದ್ರೆ ಕೇಳ್ಬೋದು.
ಸರ್ ಸರ್ ಸ್ಟ್ಯಾ ಈಗ ಆರ್ಟಿಸ್ಟ್ ಬಳಗದಲ್ಲಿ ನಾನು ಆ್ಯಕ್ಚುಲಿ ಹೇಳ್ಬೇಕು ಅಂದ್ಕೊಂಡೆ, ಧರ್ಮಣ್ಣ ಕಡೂರ್ ಅವ್ರು ಮಾಡ್ತಾಯಿದ್ದಾರೆ, ಮಿತ್ರ ಸರ್ ಮಾಡ್ತಾಯಿದ್ದಾರೆ, ಮತ್ತು ಗೋಪಾಲ್ ದೇಶಪಾಂಡೆ ಅವ್ರು ಮಾಡ್ತಾಯಿದ್ದಾರೆ, ಹೀರೋಯಿನ್ ಆಗಿ ತಪಸ್ವಿನಿ ಪೂಣಚ್ಚ ಅವರು, ಹಾಗೆ ಅನಂತ್ ಅವ್ರು ಮಾಡ್ತಾಯಿದ್ದಾರೆ, ಸುಷ್ಮಿತಾ ಅವರು, ಹಾಗೆ ತುಂಬ ಹಲವಾರು ಜನ. ಆ, ಡು- ನಮ್ಮ ಗಿರಿಯಣ್ಣ ಗಿರಿಯಣ್ಣ ಅವರು ಅವರು ಮಾಡಿದ್ದಾರೆ, ಆಲ್ರೆಡಿ ಶೂಟ್ ಮುಗ್ದಿದೆ ಅವ್ರದ್ದು. ಗೋ Gopal Deshpande sir. Stand up ಕಾಮಿಡಿಯನ್ಸ್ನ ಅದೇ ಶೂಟ್ ಮಾಡ್ತಾ ಇದ್ದೀನಿ ಸರ್, ಅವರು ಇರ್ತಾರೆ. ಕಾರ್ತಿಕ್ ಪತ್ತರ್ ಅವ್ರು ಆ್ಯಕ್ಟ್ ಮಾಡ್ತಾ ಇದ್ದಾರೆ, ನಮ್ಮ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ ಸರ್. ಅದನ್ನೇ ಸರ್, ಸಿನಿಮಾ ಮುಗಿದ ಮೇಲೆ ತೋರ್ಸೋಣ ಅಂತ, ಸಿನಿಮಾ ಶೂಟ್ ಎಲ್ಲ ಆದ್ಮೇಲೆ ಸಿನಿಮಾ ನೋಡಿ ನಿಮ್ಗೆ ಗೊತ್ತಾಗುತ್ತೆ ವಿಚಾರ ಏನು ಹೇಳ್ತಾ ಇದ್ದೀನಿ ಅಂತ. ಬರೀ ಸ್ಟ್ಯಾಂಡಪ್ ಕಾಮಿಡಿ ವಿಚಾರನೇ ಇಲ್ಲ, ನಾನು ಹೇಳ್ದಂಗೆ ಒಂದು ರೊಮ್ಯಾನ್ಸ್ ಇರುತ್ತೆ, ಒಂದು ಫನ್ ಇರುತ್ತೆ, ಒಂದು ಎಮೋಷನ್ನು, ಒಂದು ಅಳ್ಸೋದು. ಸೊ ಇದೆಲ್ಲ ಕಂಪ್ಲೀಟ್ ಒಂದು ಪ್ಯಾಕ್ಡ್ ಮೂವಿ ಅಂತ ಹೇಳ್ಬೋದು ಸರ್.
ಹಾಗೆ ನನ್ನ ಫಾರೆಸ್ಟ್ ಚಿತ್ರದ ಪ್ರೊಡ್ಯೂಸರ್ನ ಕರೆಗೆ ಓಡ್ ಬಂದಿದ್ದಾರೆ. ಹಾಗೆಲ್ಲ ನನ್ನ ಸ್ನೇಹಿತರಿಗೆ, ಹಾಗೆ ಆ, ನಮ್ಮ ಸ್ಟ್ಯಾಂಡಪ್ ಕಾಮಿಡಿ ನಿನ್ನೆ ಶೋ ನೋಡಿದ ತಕ್ಷಣ ಫೋನ್ ಮಾಡಿದೆ ಅಜಯ್ ರಾಥೋಡ್ಗೆ, ಪತ್ತರವ್ರಿಗೆ, ಅವರು ಕರೆ ಕೊಟ್ಟು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಧನ್ಯವಾದಗಳು. ಮೊದಲಾಗಿ ನನ್ನ ಚಿತ್ರತಂಡದವರು ಸರ್ ಇವತ್ತು ನಾನು ಸರ್ಪ್ರೈಸ್ ಸರ್ಪ್ರೈಸ್ ಅಂತ ಹೇಳ್ತಿದ್ದೆ, ನನಗೂ ಗೊತ್ತಿರಲಿಲ್ಲ ಇವತ್ತು ಟೀಸರು ಮತ್ತು ಟೈಟಲ್ ರಿವೀಲ್ ಮಾಡ್ತಾರೆ ಅಂತ ಚೂರು ಗೊತ್ತಿತ್ತು.
ಬಟ್ ಸಡನ್ನಾಗಿ ಏನು ಏನು ತೋರಿಸೇ ಇರಲಿಲ್ಲ ಡೈರೆಕ್ಟರ್, ಓಕೆ ಎಲ್ಲ ಮಾಡ್ತಾರೆ ಅಂತ. ಇವತ್ತು ನಂಗೊಂದು ಬ ನನ್ನ ಬರ್ತಡೇಗೆ ಒಂದು ಸರ್ಪ್ರೈಸ್ ಗಿಫ್ಟ್ ಕೊಟ್ಟಿದ್ದಾರೆ. ಎಲ್ಲ ಚಿತ್ರತಂಡಕ್ಕೆ ನನ್ನ ಧನ್ಯವಾದಗಳು, thank you. ಅದನ್ನು ಬೆಳಗ್ಗೆ ನಾನು ಹೇಳ್ತಾ ಇದ್ದೇನೆ ಡೈರೆಕ್ಟ್ರಿಗೆ, ನಾನು ಫೋನ್ ಎತ್ಬಿಟ್ಟೆ, ಫೋನ್ ಎತ್ತು ಕತೆ ಓಕೆ ಆದ ತಕ್ಷಣ ನಂಗೆ ಟೆನ್ಷನ್ ಕೊಟ್ಬಿಟ್ಟೆ ನೋಡು, ಪ್ರೊಡಕ್ಷನ್ದು ಟೆನ್ಷನ್ನು. ಯಾಕೆಂದರೆ ನಾನು ಯಾರ್ದು ಯೂಶಲಿ ಫೋನ್ನ ಅವಾಯ್ಡ್ ಮಾಡಲ್ಲ, ಯಾರ್ದೇ ಇದ್ರೂ ಕ ಮಾಡ್ತೀನಿ. ಒಂದು ಸುಮಾರು ಸತಿ ಕಾಲ್ ಮಾಡ್ತಾ ಇದ್ದೆ ಒಂದು ಎರಡು ಒಂದು ಐದಾರು ತಿಂಗಳ ಹಿಂದೆ, ನಾನು ಎತ್ತೇ ಇರಲಿಲ್ಲ. ಮತ್ತೆ ಫೋನ್ ಮಾಡಿದಾಗ ಕತೆ ಹೇಳ್ಬೇಕು ಸರ್, ಕತೆ ಹೇಳ್ಬೇಕು ನೋಡಿ, ನೀನು ಕತೆ ಹೇಳಿದ್ದಕ್ಕೆ ಇನ್ನೊಂದು ಪ್ರೊಡಕ್ಷನ್ ಮಾಡೋ ಟೆನ್ಷನ್ ಬೇರೆ ಸಿಕ್ಬಿಡ್ತು ಅಂತ. ಇಲ್ಲ, ಅದು ಕತೆ ನಮ್ ನಾವೇ ಮಾಡಬೇಕು ಅನ್ನಿಸ್ತು, ಅಷ್ಟು ಚೆನ್ನಾಗಿತ್ತು ಕತೆ. ಒಂದು ಸ್ಟ್ಯಾಂಡಪ್ ಕಾಮಿಡಿಯನ್ ಬಗ್ಗೆ ಯಾರೂ ಮಾಡಿಲ್ಲ. ಹಾಗೆ ನನ್ನ ಪ್ರೊಡಕ್ಷನ್ಗೆ ನಮ್ಮ ಕೋ ಪ್ರೊಡ್ಯೂಸರ್ ಆಗಿ ನನ್ನ ಸ್ನೇಹಿತರೆಲ್ಲ ರವಿಕುಮಾರ್ ಅವರು, ರಾಹುಲ್, ರವೀನಾ ಅವರು, ವೇಣುಗೋಪಾಲ್ ಸರ್, ಹಾಗೆ ಅಂಜನ್ ಮತ್ತು ಮಹೇಶ್ ಅಂತ ಬಂದಿಲ್ಲ, ಎಲ್ಲ ಸೇರಿದರು ನಮ್ಮ ಕೋ ಪ್ರೊಡ್ಯೂಸರ್ ಆಗಿ. ಹಾಗೆ ಒಂದು ನಮ್ಮ ಕಂಪ್ನಿನೂ ಸ್ಟಾರ್ಟ್ ಆಯಿತು. ಶೂಟಿಂಗು ಈಗ ಎಪ್ಪತ್ತೈದು ಪರ್ಸೆಂಟು ಆಲ್ಮೋಸ್ಟ್ ಮುಗಿಸಿದ್ದೀವಿ ಎಲ್ಲ ಬೆಂಗಳೂರು ಸುತ್ತಮುತ್ತ. ಇನ್ನೊಂದು ಲಾಸ್ಟ್ ಶೆಡ್ಯೂಲ್ ಬಂದುಬಿಟ್ಟು ನಾಡಿದ್ದು ಫ ಜನವರಿ ಫಸ್ಟ್ ವೀಕಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಈ ಜನವರಿಲಿ ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆಗುತ್ತೆ. ಒಂದು ಸಾಂಗ್ ಮಾತ್ರ ಬ್ಯಾಲೆನ್ಸ್ ಇರುತ್ತೆ. ಮೇ ಬಿ ಜನವರಿ ಎಂಡ್ ಅಥವಾ ಫೆಬ್ರವರಿ ಫಸ್ಟ್ ವೀಕಲ್ಲಿ ಮುಗಿಸ್ತೀವಿ. ಮುಂದಿನ ವರ್ಷದಲ್ಲಿ ಟ್ವೆಂಟಿ ಟ್ವೆಂಟಿ ಫೈವ್ ನಮ್ಮ ಮೂವಿ ರಿಲೀಸ್ ಆಗುತ್ತೆ. ಚೆನ್ನಾಗಿ ಬಂದಿದೆ ಅಂದ್ಕೊಂಡಿದ್ದೀನಿ. ಎಲ್ಲರೂ ಫುಲ್ ಸಪೋರ್ಟ್ ಮಾಡಿದ್ದಾರೆ ನಮಗೆ. ಮ್ಯೂಸಿಕ್ ಡೈರೆಕ್ಟರ್ ಆಗಿರ್ಬೋದು, ನಮ್ಮ ಎಡಿಟರ್ ಆಗಿರ್ಬೋದು, ಕೊರಿಯೋಗ್ರಫರ್ ಎಲ್ಲ ನಮ್ಮ ಹೋಲ್ ಚಿತ್ರತಂಡ ನಮಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. Thank you ಎಲ್ಲ. ಯಾಕೆಂದರೆ ನಾವು ಒಬ್ಬರಿಂದ ಒಂದು ಚಿತ್ರ ಆಗಲ್ಲ, ಇಡೀ ಚಿತ್ರತಂಡ ಎಲ್ಲ ಸೇರಿಕೊಂಡು ಅವ್ರ ಎಫರ್ಟ್ ಇದ್ದರೆ ಮಾತ್ರ ಒಂದು ಚಿತ್ರ ಆಗುತ್ತೆ. ಹಾಗೆ ನಮ್ಮ ಪ್ರೊಡಕ್ಷನ್ ಮ್ಯಾನೇಜರ್ ಬಂದಿದ್ದಾರೆ, ಅವರಿಗೂ ಧನ್ಯವಾದಗಳು. ತುಂಬ ಚೆನ್ನಾಗಿ ಕಂಟ್ರೋಲ್ ಮಾಡ್ತಾರೆ ಪ್ರೊಡಕ್ಷನ್ ಅವರು ಮತ್ತು ಚೆಂಗಪ್ಪ ಸೇರಿ. Thank you. ಇನ್ನೇನು ಮುಂದಿನ ದಿನಗಳಲ್ಲಿ ಮತ್ತೆ ಕೆಲವು ಅಪ್ಡೇಟ್ಗಳು ಕೊಡ್ತೀವಿ. ಮೊದಲಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. Thank you.